ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರ ಶೋಧ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಯಾಕಂದ್ರೆ ಇವತ್ತು 13ನೇ ಪಾಯಿಂಟ್ನಲ್ಲಿ ಶೋಧ ನಡಿಬೇಕಿತ್ತು, ಆದ್ರೆ ಇವತ್ತು ನಡೆಯೋದಿಲ್ಲ. SIT ಕಚೇರಿಯಿಂದ ಕೆಲ ಅಧಿಕಾರಿಗಳು ತೆರಳಿದ್ದಾರೆ. ಅರಣ್ಯ ಕಂದಾಯ ಇಲಾಖೆ ಅಧಿಕಾರಿಗಳು ವಾಪಸ್. ಸೋಕೋ ಟೀಮ್ ಕೂಡ SIT ಕಚೇರಿಯಿಂದ ತೆರಳಿದೆ ಅನ್ನೋ ಮಾಹಿತಿ. ಎಸ್ಐಟಿಗೆ ಸದ್ಯಕ್ಕೆ 13ನೇ ಪಾಯಿಂಟ್ ಕಗ್ಗಂಟಾಗಿ ಪರಿಣಮಿಸಿದೆ. ತಜ್ಞರ ಅಭಿಪ್ರಾಯಗಳನ್ನ SIT ಅಧಿಕಾರಿಗಳು ಪಡಿತಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಯಾಕಂದ್ರೆ ಪಾಯಿಂಟ್ ನಂಬರ್ 13ರಲ್ಲಿ GPR ಅನ್ನ ಬಳಸುವ ಬಗ್ಗೆ ಚಿಂತನೆಯಾಗ್ತಾ ಇತ್ತು. ಆ ನಿಟ್ಟಿನಲ್ಲಿ ತಜ್ಞರ ಜೊತೆಗೆ ಏನಾದರೂ ಚರ್ಚೆಯನ್ನ ಮಾಡ್ತಿದ್ದಾರಾ? GPR ಎಷ್ಟರ ಮಟ್ಟಿಗೆ ಪರಿಣಾಮಕಾರಿ, ಅದರಿಂದ ಏನೆಲ್ಲ ಗೊತ್ತಾಗುತ್ತೆ, ಬಳಸೋದು ಹೇಗೆ, ಇದರ ಬಗ್ಗೆ ಚರ್ಚಿಸ್ತಾ ಇರಬಹುದು ಅನ್ನೋ ಮಾಹಿತಿ. SIT ಕಚೇರಿಯಲ್ಲಿ ಮೊಹಂತಿ ಮ್ಯಾರಥಾನ್ ಸಭೆ. ಕಳೆದ 8 ದಿನಗಳ ಶೋಧ ಕಾರ್ಯದ ಬಗ್ಗೆ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿಯವರು ಪರಿಶೀಲನೆಯನ್ನ ಮಾಡಿದ್ದಾರೆ. ವಿಡಿಯೋ, ಫೋಟೋ ಸಾಕ್ಷ್ಯವನ್ನ ಪರಿಶೀಲಿಸುತ್ತಿದ್ದಾರೆ ಮೊಹಂತಿಯವರು. SIT ಕಚೇರಿಯಲ್ಲಿ ಮುಖ್ಯಸ್ಥ ಮೊಹಂತಿಯವರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ 8 ದಿನಗಳ ಶೋಧ ಕಾರ್ಯಾಚರಣೆಯ ಕುರಿತು. ಮತ್ತೊಂದು ಕಡೆ ಕಳೆದ 3 ಗಂಟೆಯಿಂದ ಎಸಿ ವಿಡಿಯೋ ಕಾನ್ಫರೆನ್ಸ್ ಅನ್ನು ಮಾಡ್ತಿದ್ದಾರೆ. ಕಡತ ವಿಲೇವಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಈ 8 ದಿನಗಳ ಕಾಲ ಶೋಧ ಕಾರ್ಯಾಚರಣೆ ನಡೀತಲ್ಲ, ಪಾಯಿಂಟ್ ನಂಬರ್ 1ರಿಂದ ಪಾಯಿಂಟ್ ನಂಬರ್ 12ರವರೆಗೆ, ಅದರ ಜೊತೆಗೆ ಮತ್ತೊಂದು ಪಾಯಿಂಟ್ ಆಡ್ ಆಗುತ್ತೆ 11A ಅಂತ ಹೇಳಿ. ಬಂಗ್ಲಗುಡ್ಡದ ಮೇಲ್ಮೈ ಭಾಗದಲ್ಲಿ ಸಿಕ್ಕಂತಹ ಒಂದಷ್ಟು ಅಸ್ಥಿಪಂಜರದ ಮೂಳೆಗಳು, ಇನ್ನು 6ನೇ ಪಾಯಿಂಟ್ನಲ್ಲಿ ಒಂದು 12 ಮೂಳೆಗಳು, ತಲೆಬುರುಡೆಗೆ ಸಂಬಂಧಪಟ್ಟಂತಹ 2 ಕಳೆಬರ ಪತ್ತೆಯಾಗಿತ್ತು. ಈ 8 ದಿನಗಳ ಸುದೀರ್ಘ ಶೋಧ ಕಾರ್ಯಾಚರಣೆಯಲ್ಲಿ ಸಿಕ್ಕಂತಹ ಸಾಕ್ಷ್ಯಗಳು, ಹಾಗೇನೆ ಸಾಕ್ಷ್ಯಾಧಾರನ ಮಾಹಿತಿ, ಇದೆಲ್ಲದರ ಬಗ್ಗೆಯೂ ಕೂಡ SIT ಮುಖ್ಯಸ್ಥರಾಗಿರುವ ಮೊಹಂತಿಯವರು ಚರ್ಚೆಯನ್ನ ಮಾಡಿ ಡೀಟೇಲ್ಸ್ ಅನ್ನ ಕಲೆ ಹಾಕ್ತಿದ್ದಾರೆ. GPR ಬಳಸಿ 1ರಿಂದ 12 ಪಾಯಿಂಟ್ ಮತ್ತೆ ಶೋಧ ಆಗುತ್ತಾ? 13ನೇ ಪಾಯಿಂಟ್ ಅನ್ನ ಜೀವಂತವಾಗಿಡಲು SIT plan ಮಾಡಿಕೊಂಡಿದೆ. GPR ಯಂತ್ರ ಬಂದ ಬಳಿಕ 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಯುತ್ತಾ ಹಾಗಿದ್ರೆ GPR ತಂತ್ರಜ್ಞಾನವನ್ನ ಬಳಸಿ ಶೋಧವನ್ನ ನಡೆಸಲು ಚಿಂತಿಸಲಾಗಿದೆ. ಎಲ್ಲಾ ರೀತಿಯ ಪ್ರಯತ್ನವನ್ನ SIT ಅಧಿಕಾರಿಗಳು ಮಾಡ್ತಿದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತ, ಅದರಲ್ಲೂ ನೇತ್ರಾವತಿ ನದಿ ಸ್ನಾನಘಟ್ಟದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ ಅಂತ ಹೇಳಿ ದೂರುದಾರ ಆರೋಪವನ್ನ ಮಾಡಿದ್ದ. ಅದಕ್ಕೆ ಸಂಬಂಧಪಟ್ಟಂತೆ ತಲೆಬುರುಡೆಯನ್ನ ಕೂಡ ಆತ ತಂದಿದ್ದ. ಅದಾದ್ಮೇಲೆ ಈ ಒಂದು ದೂರನ್ನ ಗಂಭೀರವಾಗಿ ಪರಿಗಣಿಸಿದಂತಹ ರಾಜ್ಯ ಸರ್ಕಾರವು ಕೂಡ SIT ತಂಡವನ್ನ ರಚನೆ ಮಾಡುತ್ತೆ. ಅದಕ್ಕೆ ಮುಖ್ಯಸ್ಥರನ್ನಾಗಿ ಪ್ರಣಬ್ ಮೊಹಂತಿಯವರನ್ನ ನೇಮಕ ಮಾಡುತ್ತೆ. SIT ಅಧಿಕಾರಿಗಳು ಕೂಡ ನೇಮಕಗೊಳ್ತಾರೆ.
ಕಳೆದ 8 ದಿನಗಳಿಂದ ನಿರಂತರವಾಗಿ ದೂರುದಾರ ಗುರುತಿಸಿದಂತಹ ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಇದೀಗ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಈಗ ಶೋಧ ನಡೆದಿರುವಂತಹ 12 ಪಾಯಿಂಟ್ಗಳಲ್ಲೂ ಕೂಡ GPR ಅನ್ನು ಬಳಸಿ ಮತ್ತೆ ಶೋಧವನ್ನ ಮಾಡ್ತಾರಾ ಅನ್ನೋದು. SIT ಕಚೇರಿಯಲ್ಲಿ ಮಾಸ್ಕ್ ಮ್ಯಾನ್ಗೆ ಪ್ರಶ್ನೆಗಳ ಸುರಿಮಳೆ. ಕಳೆದ 2.5 ಗಂಟೆಯಿಂದ ವಿಚಾರಣೆಯನ್ನ ಮಾಡ್ತಿದ್ದಾರೆ SIT ಅಧಿಕಾರಿಗಳು. ಬೆಳ್ತಂಗಡಿಯ SIT ಕಚೇರಿಯಲ್ಲಿ ತೀವ್ರ ವಿಚಾರಣೆಗೆ ಮಾಸ್ಕ್ ಮ್ಯಾನ್ ಅನ್ನ ಒಳಪಡಿಸಿದ್ದಾರೆ. ಅಂದ್ರೆ ದೂರುದಾರ ಕೆಲ ಮಾಹಿತಿಯನ್ನ ಈ ಸಂದರ್ಭದಲ್ಲಿ SIT ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಮತ್ತೊಂದು ಕಡೆ ವಿಚಾರಣೆಯನ್ನ ಮುಗಿಸಿದ್ದಾರೆ ಅನ್ನೋ ಮಾಹಿತಿ. ಅಜ್ಞಾತ ಸ್ಥಳಕ್ಕೆ ಮುಸುಕುಧಾರಿ ತೆರಳಿದ್ದಾನೆ, ವಕೀಲರ ಜೊತೆಗೆ ಅಜ್ಞಾತ ಸ್ಥಳಕ್ಕೆ ದೂರುದಾರ ತೆರಳಿದ್ದಾನೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ದೂರುದಾರನ ಪರ ವಕೀಲರು ಕೂಡ GPR ಅನ್ನ ಬಳಸಿ ಶೋಧವನ್ನ ಮಾಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ರು. ಆ ಮನವಿಗೆ ಪುರಸ್ಕಾರ ಸಿಗುತ್ತಾ? ಅದೇ ಕಾರಣಕ್ಕೋಸ್ಕರ ಪಾಯಿಂಟ್ ನಂಬರ್ 13 ಕಾಯ್ದಿರಿಸಿಕೊಂಡಿದ್ದಾರಾ? ಪಾಯಿಂಟ್ ನಂಬರ್ 13ನಲ್ಲಿ ಸಾಕಷ್ಟು ಶವಗಳನ್ನ ನಾನು ಹೂತಿದ್ದೀನಿ ಅಂತ ದೂರುದಾರ ಹೇಳಿದ್ದ. ಪಾಯಿಂಟ್ ನಂಬರ್ 9ರಲ್ಲೂ ಕೂಡ ಇದೇ ರೀತಿಯಾಗಿ ಶವಗಳು ಇವೆ, ಕೆದಕಿದಷ್ಟು ಸಿಗ್ತಾ ಹೋಗ್ತವೆ ಅಂತ ದೂರುದಾರ ಹೇಳಿದ್ದ. ಆದ್ರೆ ಪಾಯಿಂಟ್ ನಂಬರ್ 9ರಲ್ಲಿ ಏನೂ ಕೂಡ ಸಿಗ್ಲಿಲ್ಲ. ಅದರ ಆಸುಪಾಸಿನಲ್ಲಿ ಇದ್ದಂತಹ 10, 11, 12ರಲ್ಲೂ ಕೂಡ ಏನೂ ಸಿಗ್ಲಿಲ್ಲ. ಆತ ಗುರುತಿಸದಂತಹ ಬಂಗ್ಲಗುಡ್ಡದ ಸುತ್ತಮುತ್ತಲಿನ ಪ್ರದೇಶದ ಮೇಲ್ಮೈ ಭಾಗದಲ್ಲಿ ಮಾತ್ರ ಒಂದಷ್ಟು ಕಳೆಬರ ಪತ್ತೆಯಾಗಿತ್ತು. ಇನ್ನು ಧರ್ಮಸ್ಥಳದ ಅಸ್ಥಿಪಂಜರ ರಹಸ್ಯ ಪ್ರಕರಣದಲ್ಲಿ ತೀವ್ರ ತನಿಖೆ. 10ಕ್ಕೂ ಹೆಚ್ಚು ವ್ಯಕ್ತಿಗಳನ್ನ ಕರೆದು ವಿಚಾರಣೆಯನ್ನ ನಡೆಸಿದ್ದಾರೆ SIT ಅಧಿಕಾರಿಗಳು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಮತ್ತು ಸಾಕ್ಷ್ಯಾಧಾರವನ್ನ ಕಲೆ ಹಾಕಿದ್ದಾರೆ. ಈವರೆಗೂ 15ಕ್ಕೂ ಹೆಚ್ಚು ಜನರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋ ಮಾಹಿತಿ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇವಲ ದೂರುದಾರ ಮಾತ್ರವಲ್ಲ, ಸುಮಾರು 15ಕ್ಕೂ ಹೆಚ್ಚು ಜನರನ್ನ SIT ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪೃಥ್ವಿ ಹಾಗೇನೆ ಅಶೋಕ್ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಅಶೋಕ್ ಅವರಿಂದ ಮಾಹಿತಿಯನ್ನ ಪಡೆಯೋಣ. ಅಶೋಕ್, ಈಗಾಗಲೇ ಗಮನಿಸ್ತಾ ಇದ್ದೀವಿ, ಇವತ್ತು 13ನೇ ಪಾಯಿಂಟ್ ನಲ್ಲಿ ಶೋಧ ನಡೆಯಲ್ಲ ಅನ್ನೋದು ಗೊತ್ತಾಗಿದೆ. ಆದ್ರೆ ಮತ್ತೊಂದು ಕಡೆ SIT ಕಚೇರಿಯಲ್ಲಿ ಆಕ್ಟಿವಿಟೀಸ್ ತುಂಬಾ ಚುರುಕನ್ನ ಪಡೆದುಕೊಂಡಿದೆ ಅನ್ನೋದು. ಒಂದು ಕಡೆ ಮುಖ್ಯಸ್ಥರಾಗಿರುವಂತಹ ಮೊಹಂತಿಯವರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ, ಮತ್ತೊಂದು ಕಡೆ ಮಾಸ್ಕ್ ಮ್ಯಾನ್ ನ ವಿಚಾರಣೆ ನಡೀತು, ಅದು ಪೂರ್ಣಗೊಂಡಿದೆ ಕೂಡ. ಏನಾಗ್ತಾ ಇದೆ SIT ಕಚೇರಿಯಲ್ಲಿ ಇವತ್ತು?
ಹೌದು ಮಧುಶ್ರೀ, ಇವತ್ತು SIT ಅಧಿಕಾರಿಗಳು 9ನೇ ದಿನದ ಕಾರ್ಯಾಚರಣೆ ನಡಿಬೇಕಾಗಿತ್ತು. ಅದರಲ್ಲೂ ಪ್ರಮುಖವಾಗಿ ಪಾಯಿಂಟ್ ನಂಬರ್ 13ರ ಉತ್ಖನನ ಕಾರ್ಯಾಚರಣೆ ಆಗುತ್ತೆ ಅಂತೇಳಿ ಹೇಳಲಾಗ್ತಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ SIT ಅಧಿಕಾರಿಗಳು ಬದಲಾವಣೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ಯಾವುದೇ ರೀತಿಯಾದ ಶೋಧ ಕಾರ್ಯಾಚರಣೆ ನಡೀತಾ ಇಲ್ಲ. ಬದಲಾಗಿ SIT ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣಬ್ ಮೊಹಂತಿ ಅವರು ಕಳೆದ 2.5 ಗಂಟೆಯಿಂದ ಬೆಳ್ತಂಗಡಿಯ SIT ಕಚೇರಿಯಲ್ಲೇ ಇದ್ದಾರೆ. ಮಂಗಳೂರಿನಿಂದ ನೇರವಾಗಿ ಆಗಮಿಸಿದಂಥ ಅವರು ಬೆಳ್ತಂಗಡಿ ಕಚೇರಿಯಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ಪ್ರಾರಂಭದಲ್ಲಿ ಇವತ್ತು ಮಾಸ್ಕ್ ಮ್ಯಾನ್ ಅಂದ್ರೆ ಈ ಹಿಂದಿನ ತನಿಖಾ ಪ್ರಕ್ರಿಯೆಗಳನ್ನು ನೋಡಿದ್ರೆ 10:30ರಿಂದ 11 ಗಂಟೆವರೆಗೆ ಒಳಗೆ ಬರ್ತಾ ಇದ್ದ. ಆದ್ರೆ ಇವತ್ತು 1 ಗಂಟೆ ಆದ್ರೂ, ಮಧ್ಯಾಹ್ನ 1 ಗಂಟೆ ಆದ್ರೂ ಬಂದಿರಲಿಲ್ಲ. ಅದಾದ ಬಳಿಕ ತನ್ನದೇ ಪರ ವಕೀಲರ ಜೊತೆ SIT ಕಚೇರಿಗೆ ಆಗಮಿಸಿದ. ಅದಾದ ಬಳಿಕ SIT ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣಬ್ ಮೋಹಂತಿ ಅವರು ಕೂಡ ಬಂದಿದ್ರು. ಆದ್ರೆ ಇವತ್ತು ಕಾರ್ಯಾಚರಣೆ ನಡೆಯುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ಇರ್ಬೋದು, AC Stella Varghese ಇರ್ಬೋದು, ಫೊರೆನ್ಸಿಕ್ ತಜ್ಞರು ಇರ್ಬೋದು, ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಕೂಡ ಇವತ್ತು ಬೆಳಿಗ್ಗೆನೆ ಬಂದಿದ್ರು. ಆದ್ರೆ ಇದೀಗ ಕಾರ್ಯಾಚರಣೆ ನಡೆಯುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಎಲ್ಲ ಅಧಿಕಾರಿಗಳು ಕೂಡ ವಾಪಸ್ ಆಗಿದ್ದಾರೆ. AC ಅವರು ಕೂಡ 1.5 ಗಂಟೆಗಳ ಕಾಲ SIT ಕಚೇರಿಯ ಒಳಗೆ ಇದ್ರು. ಅದಾದ ಬಳಿಕ ಅವರು ತಾಲೂಕು ಆಡಳಿತ ಸೌಧ ಎಂದೇ ಅಲ್ಲಿಗೆ ಹೋದ್ರು. ಅಲ್ಲಿ ಒಂದಿಷ್ಟು ತಮ್ಮ ಕಚೇರಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ರು. ಇದೀಗ ಅವರು ಕೂಡ ತಾಲೂಕು ಆಫೀಸ್ನ ನೇರವಾಗಿ ಪುತ್ತೂರು ಕಡೆ ಹೊರಟಿದ್ದಾರೆ. ಈಗ ಮಾಸ್ಕ್ ಮ್ಯಾನ್ನ ಸುಮಾರು 2.5 ಗಂಟೆಗಳ ಕಾಲ ವಿಚಾರಣೆಯನ್ನು ನಡೆಸಲಾಗಿದೆ. SIT ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣಬ್ ಮೋಹಂತಿ ಅವರೇ ಖುದ್ದು ವಿಚಾರಣೆಯನ್ನು ಮಾಡಿರ್ತಕ್ಕಂಥದ್ದು. ಇದರ ಜೊತೆಗೆ ಆ ಮಾಸ್ಕ್ ಮ್ಯಾನ್ ಅನಾಮಿಕ ದೂರುದಾರ ವ್ಯಕ್ತಿ ಎಂದನೆ ಆತನ ಜೊತೆಗಿದ್ದಂಥವ್ರು, ಆತ ಹೇಳಿದಂಥ ಪ್ರಕಾರ 1994ರಿಂದ 2014ರವರೆಗೆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿದ್ದೆ ಅಂತೇಳಿ ಆತನೇ ಹೇಳ್ಕೊಂಡಿದ್ದ. ಸೊ ಆ ಟೈಮಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ಯಾರಾದರೂ ಇದ್ದಾರಾ, ಆತನನ್ನು ನೋಡಿದಂಥವ್ರು ಸ್ಥಳೀಯರು, ಹೀಗಾಗಿ ಆತನ ಬಗ್ಗೆ ಮಾಹಿತಿ ಇದ್ದಂಥವರನ್ನು ಕೆಲವೊಂದಿಷ್ಟು ಒಬ್ಬರನ್ನು ಈಗಾಗಲೇ SIT ಕಚೇರಿಗೆ ಕರೆಸಿಕೊಳ್ಳಲಾಗಿದೆ. ಅವರಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸವನ್ನು SIT ಅಧಿಕಾರಿಗಳು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈಗಾಗಲೇ 8 ದಿನಗಳ ಶೋಧ ಕಾರ್ಯಾಚರಣೆ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಮತ್ತು ಈಗಾಗಲೇ 8 ದಿನದ ಕಾರ್ಯಾಚರಣೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು SIT chief ಆಗಿರ್ತಕ್ಕಂಥ ಪ್ರಣಬ್ ಮೋಹಂತಿ ಅವರು ಅಧಿಕಾರಿಗಳಿಂದ ಪಡ್ಕೊಂಡಿದ್ದಾರೆ. ಆ ಉತ್ಖನನ ಕಾರ್ಯಾಚರಣೆ ಸಂದರ್ಭದಲ್ಲಿ ಮಾಡಿದಂಥ ವಿಡಿಯೋ ಫೋಟೋಗಳನ್ನು ಕೂಡ ಖುದ್ದು ಅವರೇ ನೋಡಿದ್ದಾರೆ. ಸೊ ತನಿಖಾ ಪ್ರಗತಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಅಧಿಕಾರಿಗಳಿಂದ ಕಲೆ ಹಾಕುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮತ್ತು ಈಗಾಗಲೇ ಸಂಗ್ರಹಿಸಿರ್ತಕ್ಕಂಥ ಸಾಕ್ಷ್ಯ ಆಧಾರಗಳನ್ನು ದಾಖಲೀಕರಣ ಮಾಡುವಂಥ ಕೆಲಸವನ್ನು SIT ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಇವತ್ತು ಪಾಯಿಂಟ್ ನಂಬರ್ 13 ಉತ್ಖನನ ಕಾರ್ಯಾಚರಣೆ ಮಾಡದೇ ಇರೋದಕ್ಕೆ ಒಂದು ರೀಸನ್ ಏನಂತಂದ್ರೆ ಅಲ್ಲಿ GPR ತಂತ್ರಜ್ಞಾನವನ್ನು ಬಳಕೆ ಮಾಡಬೇಕೆನ್ನುವಂಥದ್ದು. ಪ್ರಾರಂಭದಿಂದಲೂ ಕೂಡ ವಕೀಲರು ಅಲ್ಲಿ GPR ತಂತ್ರಜ್ಞಾನವನ್ನು ಬಳಕೆ ಮಾಡಿ ಶೋಧ ಕಾರ್ಯವನ್ನು ಮಾಡಬೇಕೆನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ರು. ಮೊದಲಿನಿಂದಲೂ ಕೂಡ ಮಾಸ್ಕ್ ಮ್ಯಾನ್ ಏನೇನು ಬೇಡಿಕೆ ಇಡ್ತಾನೆ ಅದೆಲ್ಲ ಬೇಡಿಕೆಯನ್ನು SIT ಅಧಿಕಾರಿಗಳು ಈಡೇರಿಸ್ತಾ ಇದ್ರು. ಸೊ ಈ ಬೇಡಿಕೆಯನ್ನು ಕೂಡ ಈಡೇರಿಸುವುದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಯಾಕಂತ ಹೇಳಿದ್ರೆ GPR ತಂತ್ರಜ್ಞಾನದ ಆ ಯಂತ್ರ ಬಂದ ಬಳಿಕ ಅಲ್ಲಿ ಶೋಧ ಕಾರ್ಯವನ್ನು ನಡೆಸುವಂತ ಸಾಧ್ಯತೆ ಇದೆ. ಆದ್ರೆ ಆ ಯಂತ್ರ ಎಲ್ಲಿ ಸಿಗುತ್ತೆ ಅನ್ನುವಂಥದ್ದು, ಅವೈಲೇಬಲ್ ಇದೆಯಾ ಅನ್ನುವಂಥದ್ದು, ಒಂದು ಖಾಸಗಿಯಾಗಿ ಯೂಸ್ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ರಾಜ್ಯ ಸರ್ಕಾರದ ಬಳಿ ಆ ಒಂದು ಯಂತ್ರ ಇರೋದಿಲ್ಲ. ಸೊ ಕೇಂದ್ರ ಸರ್ಕಾರದಿಂದ ತರಿಸ್ಕೊಳ್ಬೇಕು. ತರಿಸ್ಕೊಳ್ಳೋದಾದ್ರೆ ಅದರ ಪ್ರಕ್ರಿಯೆಗಳು ಏನೇನು, ಅಥವಾ ಬಾಡಿಗೆಗೆ ಅಂದ್ರೆ ಅದು ರೆಂಟಲ್ ಕೊಡುವ ಮೂಲಕ ಖಾಸಗಿಯಾಗಿ ಇಲ್ಲಿ ರಾಜ್ಯದಲ್ಲಿ ಲಭ್ಯ ಇರತಕ್ಕಂಥ ಆ ಯಂತ್ರವನ್ನು ಬಳಸ್ಕೊಂಡು ಏನಾದರೂ ಈ ಶೋಧ ಕಾರ್ಯವನ್ನು ಮಾಡಲಿಕ್ಕೆ ಆಗುತ್ತಾ, ಆ ನಿಟ್ಟಿನಲ್ಲಿ ಕೂಡ ಚರ್ಚೆಯನ್ನು ಮಾಡಲಾಗ್ತದೆ. ಪ್ರಮುಖವಾಗಿ ಒಟ್ಟು 13 ಪಾಯಿಂಟ್ಗಳಲ್ಲಿ 12 ಪಾಯಿಂಟ್ನಲ್ಲಿ ಆ ಒಂದು ವಿಸ್ತೀರ್ಣ, ಆ ಪಾಯಿಂಟ್ ಗುರುತಿಸತಕ್ಕಂಥ ವಿಸ್ತೀರ್ಣ ಬಹಳ ಕಡಿಮೆ ಇತ್ತು. ಆದರೆ ಪಾಯಿಂಟ್ ನಂಬರ್ 13 ಬಹಳ ವಿಸ್ತಾರವಾಗಿರುವಂಥದ್ದು. ಅದಕ್ಕೆ ಪ್ರಮುಖವಾಗಿ ಕಾರಣ ಮಾಸ್ಕ್ ಮ್ಯಾನ್ ಅಲ್ಲಿ ನಾನು ತುಂಬಾ ಶವಗಳನ್ನು ಹೂತಾಕಿದ್ದೇನೆ ಎನ್ನುವಂಥದ್ದನ್ನು ಹೇಳಿದ್ದ. ಹೀಗಾಗಿ ಅಲ್ಲಿ ಬೌಂಡ್ರಿ ಲೈನ್, ಅಲ್ಲಿ ಗುರುತಿಸತಕ್ಕಂಥ ಪಾಯಿಂಟ್ನ ಬೌಂಡ್ರಿ ಲೈನ್ ಬಹಳಷ್ಟು ವಿಸ್ತಾರವಾಗಿದೆ. ಅಲ್ಲಿ ಶೋಧ ಕಾರ್ಯವನ್ನು ಮಾಡಬೇಕಾದ್ರೆ ಬಹಳಷ್ಟು ಉತ್ಖನನ ಮಾಡಬೇಕು ಮತ್ತು ಅಲ್ಲಿ ಈಗಾಗಲೇ ಡೆವಲಪ್ಮೆಂಟ್ ವರ್ಕ್ ಆಗಿರೋದ್ರಿಂದಾಗಿ ಅಲ್ಲಿ ಒಂದಷ್ಟು ಮಣ್ಣು ತುಂಬಿಸುವಂಥ ಕಾರ್ಯವೂ ಕೂಡ ಆಗಿದೆ.
Yes
ಸೊ ಈಗ ಇವನು ಹೇಳ್ತಕ್ಕಂಥದ್ದು 1994ರಿಂದ 2014ರವರೆಗೆ ನಾನು ಈ ರೀತಿಯಾದಂಥ ಕೃತ್ಯವನ್ನು ಮಾಡಿದ್ದೆ ಅಂತೇಳಿ. ಈಗಾಗಲೇ ಅಲ್ಲಿ 20 ವರ್ಷ ಆಗ್ತಾ ಬಂತು. ಸೊ ಹೀಗಾಗಿ ಅಲ್ಲಿ ಮತ್ತೆ ಎಲ್ಲಾದರೂ ಶೋಧ ಕಾರ್ಯವನ್ನು ಮಾಡುವಾಗ ಆ ಮಾನವನ ಆಸ್ತಿಗೆ ಸಂಬಂಧಪಟ್ಟಂತೆ ಸಿಗುವಂಥ ಸಾಧ್ಯತೆ ಇದೆಯಾ, ಆ ಪ್ರಶ್ನೆಯೂ ಕೂಡ ಇದೆ. ಮತ್ತು ಅಲ್ಲಿ ನೇತ್ರಾವತಿ ಕಿಂಡಿ ಅಣೆಕಟ್ಟು ಕೂಡ ಬರುತ್ತೆ. ಒಂದು ವೇಳೆ ಅಲ್ಲಿ ಬಹಳಷ್ಟು ಆಳಕ್ಕೂ ಹೋದ್ರೆ, ಬಹಳಷ್ಟು ಆಳಕ್ಕೋಗಿ ಶೋಧ ಕಾರ್ಯವನ್ನು ಮಾಡಿದ್ರೆ ಅಲ್ಲಿ ಕಿಂಡಿ ಅಣೆಕಟ್ಟಿಗೂ ಕೂಡ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಅಲ್ಲಿ ವಿದ್ಯುತ್ ಟ್ರಾನ್ಸ್ಫರ್ ಪೆಟ್ಟಿಗೆ ಬಾಕ್ಸ್ ಕೂಡ ಇದೆ. ಸೊ ಅದಕ್ಕೂ ಕೂಡ ಹಾನಿಯಾಗುವಂಥ ಸಾಧ್ಯತೆ ಇದೆ. ವಿದ್ಯುತ್ ಕಂಬ ಕೂಡ ಇದೆ. ಸೊ ಎಕ್ಸ್ಪರ್ಟ್ಗಳ ಒಪಿನಿಯನ್ SIT ಅಧಿಕಾರಿಗಳು ತೆಗೆದುಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಇವತ್ತು ಸಂಪೂರ್ಣವಾಗಿ ಚರ್ಚೆಗೆ ಇವತ್ತಿನ ದಿನ ಮೀಸಲಿಟ್ಟಂತೆ ಕಾಣಿಸ್ತಾ ಇದೆ.
yes
ಇನ್ನೇನು ಮತ್ತೆ ಎಲ್ಲಾದ್ರೂ ಅಂದ್ರೆ ಆಲ್ರೆಡಿ 3 ಗಂಟೆ ಆಗಿತ್ತು. ಹೀಗಾಗಿ ಇವತ್ತಿನ ಕಾರ್ಯಾಚರಣೆಯನ್ನು ಇವತ್ತು ಮಾಡೋದು ಬೇಡ, ನಾಳೆಗೆ ಮುಂದುವರಿಸುವ ಎನ್ನುವಂಥ ಸಲಹೆಯನ್ನು ಕೂಡ SIT ಅಧಿಕಾರಿಗಳು ನೀಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಮುಸುಕುದಾರಿಯ ಮಾಸ್ಕ್ ಮ್ಯಾನ್ನ ವಿಚಾರಣೆ ಈಗ ಪೂರ್ಣಗೊಂಡಿದೆ. ಆದ್ರೆ ಅವನ ಜೊತೆಗಿದ್ದಂಥವ್ರು, ಆತನ ಜೊತೆ ಕೆಲಸ ಮಾಡಿದಂಥವರ ವಿಚಾರಣೆ ಇನ್ನೂ ಕೂಡ ನಡೀತಾ ಇದೆ. ಸೊ ಈ ಆತ ಹೇಳಿರ್ತಕ್ಕಂಥ ಈ ಹೇಳಿಕೆಗಳು ಮತ್ತು ದೂರು, ಇದರ ಸತ್ಯಾಸತ್ಯತೆಗಳೇನು, ಇದಕ್ಕೆ ಸಂಬಂಧಪಟ್ಟಂಥ ಸಾಕ್ಷ್ಯಾಧಾರಗಳೇನು, ಇದೆಲ್ಲವನ್ನು ಕೂಡ SIT ಅಧಿಕಾರಿಗಳು ಈಗಾಗಲೇ ಕಲೆ ಹಾಕ್ತಿದ್ದಾರೆ. ಸದ್ಯ ಇವತ್ತು ಯಾವುದೇ ರೀತಿಯಾದ ಶೋಧ ಕಾರ್ಯ ನಡೆಯೋದಿಲ್ಲ. ಆದರೆ SIT ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಣವ್ ಮೋಹಂತಿ ಇನ್ನೂ ಕೂಡ ಕಚೇರಿಯಲ್ಲಿದ್ದಾರೆ, ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಇನ್ನು ಮುಂದಿನ ನಾಳೆಯಿಂದ ಏನ್ ಮಾಡಬೇಕು ಎನ್ನುವಂಥ ಚರ್ಚೆ ಕೂಡ ಆಗ್ತಾ ಇದೆ.
okay
ಒಂದು ವೇಳೆ ನಾಳೆಯೇ ಆ ಒಂದು ಯಂತ್ರವನ್ನು ತರಿಸೋದಾದ್ರೆ ನಾಳೆಯೇ ಆ ಪಾಯಿಂಟ್ ನಂಬರ್ 13ರಲ್ಲಿ ಶೋಧ ಕಾರ್ಯ ನಡೆಯುವಂಥ ಸಾಧ್ಯತೆ ಇದೆ.
yes
ಸೊ ಇಲ್ಲಿ ಈ ಎಲ್ಲದರ ಬಗ್ಗೆ ಕೂಡ ಈಗ ಸದ್ಯಕ್ಕೆ ಚರ್ಚೆ ನಡೀತಿದೆ. ಇನ್ನೂ ಕೂಡ SIT ಮುಖ್ಯಸ್ಥರಾಗಿದ್ದ ಪ್ರಣವ್ ಮೋಹಂತಿ ಅವರ ನೇತೃತ್ವದಲ್ಲಿ ಸಭೆ ಮತ್ತೆ ಮುಂದುವರೆದಿದೆ. ಮಧುಶ್ರೀ.
ಹಾಗೆ ಸಂಪರ್ಕದಲ್ಲಿರಿ ಅಶೋಕ್, ಮಾಹಿತಿಯನ್ನು ಪಡಿತೀನಿ. ಮತ್ತೊಂದು ಕಡೆ ಪೃಥ್ವಿ ನಮ್ಮ ಜೊತೆಗಿದ್ದಾರೆ. ಪೃಥ್ವಿ, ಇವತ್ತು 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಯೋದಿಲ್ಲ, ಒಂದು ಟೈಮ್ನ ಅಭಾವ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಬೆಳಗ್ಗೆಯಿಂದ SIT ಅಧಿಕಾರಿಗಳು ಬ್ಯುಸಿ ಇದ್ದಾರೆ, ಮಾಸ್ಕ್ ಮ್ಯಾನ್ ವಿಚಾರಣೆ ನಡೀತಾ ಇದೆ, ಮೊಹಂತಿ ಅವರು ಮಾಹಿತಿ ಕಲೆ ಹಾಕ್ತಿದ್ದಾರೆ, AC ಅವರು ಕೂಡ ಬ್ಯುಸಿ ಇದ್ದಾರೆ. ಇನ್ನು ಹಾಗೇನೆ ಮತ್ತೊಂದು ಅನುಮಾನ ಏನಪ್ಪಾ ಅಂದ್ರೆ GPR ಅನ್ನ ಬಳಸ್ಕೊಂಡು ಈ ಒಂದು ಶೋಧ ಕಾರ್ಯವನ್ನ ಮಾಡೋ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಪ್ಲಾನ್ ಮಾಡ್ಕೊಂಡಿದ್ದಾರಾ ಅನ್ನೋದು. ಅದರ ಜೊತೆ ಜೊತೆಗೆ 1ನೇ ಪಾಯಿಂಟ್ನಿಂದ 12ನೇ ಪಾಯಿಂಟ್ನವರೆಗೂ ಕೂಡ GPR ಅನ್ನ ಬಳಸ್ಕೊಳ್ತಾರಾ ಅನ್ನೋದು. ಈ ಒಂದು ಧಾಟಿಯಲ್ಲಿ ಏನಾದ್ರೂ SIT ಅಧಿಕಾರಿಗಳ ಯೋಚನೆ ಮತ್ತು ಯೋಜನೆ ಇದೆಯಾ ಪೃಥ್ವಿ?
ಖಂಡಿತ ಮಧುಶ್ರೀ, ಈಗ ಏನು ಆ ಒಂದು GPR ಅನ್ನ ಬಳಸಲಿಕ್ಕೆ ಪ್ರಮುಖವಾಗಿ ಎಲ್ಲ ರೀತಿಯ ಚರ್ಚೆಗಳು ಕೂಡ ಆಗ್ತಾ ಇರುವಂಥದ್ದು. ನಿನ್ನೆ ಏನು SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಮಂಗಳೂರಿಗೆ ಆಗಮಿಸ್ತಲೇ ದೆಹಲಿಯ ಈ ಒಂದು ವಿಚಾರದಲ್ಲಿದ್ರೆ ದೆಹಲಿಯ ವ್ಯಕ್ತಿ ಜೊತೆ ಈ ಒಂದು ವಿಚಾರವಾಗಿ ಮಾತಾಡ್ಕೊಂಡು ಬಂದ್ರು ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಎಷ್ಟು ಅಂದರೆ ಈ 1ರಿಂದ 13ರವರೆಗೂ ಏನು ಪಾಯಿಂಟನ್ನು ಗುರುತು ಮಾಡಲಾಗಿತ್ತು, ಅದರಲ್ಲಿ 1ರಿಂದ 12 ಕೂಡ ಕಂಪ್ಲೀಟ್ ಆಗಿದೆ. 11A ಅಂತ ಏನು ಮಾಡ್ಕೊಳ್ಳಲಾಗಿತ್ತು 14ನೇ ಪಾಯಿಂಟ್, ಅದು ಕೂಡ ಕಂಪ್ಲೀಟ್ ಆಗಿದೆ. ಈಗ ಬಾಕಿ ಉಳಿದಿರುವಂಥದ್ದು ಕೇವಲ ಪಾಯಿಂಟ್ ನಂಬರ್ 13. ಸೊ ಈ ಒಂದು 13 ಪಾಯಿಂಟ್ ನಂಬರ್ನ ಏನಾದರೂ ಮುಗಿಸಿದ್ರೆ, ಅಂದರೆ ಅದನ್ನು ಶೋಧ ಕಾರ್ಯ ಮಾಡಿ ಮುಗಿಸಿದ್ರೆ ಸದ್ಯಕ್ಕೆ ಈ ಒಂದು ಪ್ರಕರಣವನ್ನು ಕ್ಲೋಸ್ ಮಾಡ್ದಂಗೆ ಆಗುತ್ತೆ, ಅಂದರೆ ಒಂದನೇ ಹಂತ ಮುಗ್ದೋದಂಗೆ ಆಗುತ್ತೆ. ಆದರೆ ಆ 13ನೇ ಪಾಯಿಂಟನ್ನು ಏನಾದರೂ ಜೀವಂತವಾಗಿ ಇಟ್ಕೊಂಡ್ರೆ ಆ ಮುಂದೆ ಯಾವ್ಯಾವ ರೀತಿ ತನಿಖೆಗಳನ್ನ ಮಾಡಬೇಕು, ಮುಂದೆ ಏನೇನು ಕ್ರಮಗಳನ್ನು ಪ್ರೊಸೀಜರ್ಗಳನ್ನು ಮಾಡಬೇಕು, ಸೊ ಅಂತ ಎಲ್ಲ ರೀತಿಯ ಅನಲೈಸ್ಗಳನ್ನ ಕೂಡ ಮಾಡಿರುವಂಥದ್ದು. ಅಂದರೆ ಪ್ರಮುಖವಾಗಿ ಈ ಒಂದು GPR ಬಳಕೆ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲಿ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಸದ್ಯಕ್ಕೆ ಏನು ಅಂದರೆ GPR ಬಳಸಿದ್ರು ಕೂಡ ಅದನ್ನು ಡೈರೆಕ್ಟಾಗಿ ಬಂದು 13ನೇ ನಂಬರ್ನಲ್ಲಿ ಬಳಸೋದಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಬಳಸಿ ಅಲ್ಲಿಗೆ ಮುಗಿಸೋದಿಲ್ಲ. ಅದ್ರ ಬದಲಿಗೆ ಅವರ ಏನು SIT plan ಏನಾಗಿದೆ ಮತ್ತು ದೂರುದಾರರ ಪರ ವಕೀಲರು ಡಿಮ್ಯಾಂಡ್ ಏನಾಗಿದೆ ಅಂತ ಹೇಳಿದ್ರೆ 1ರಿಂದ 12ರವರೆಗೆ ಏನು ಈಗಾಗಲೇ ಶೋಧ ಕಾರ್ಯ ಮುಗಿದೋಗಿದೆ, ಅಲ್ಲಿ ಈ ಒಂದು GPR machine ಅನ್ನು ಬಳಸಬೇಕು ಅಂತೇಳಿ. ಯಾಕೆಂತ ಹೇಳಿದ್ರೆ ಅವರ ವಾದ ಏನಿತ್ತು ಅಂತ ಹೇಳಿದ್ರೆ ಆ ಒಂದು ಪಾಯಿಂಟ್ಗಳಲ್ಲಿ ಆ ದೂರುದಾರ ಏನು ಅನಾಮಿಕ ದೂರುದಾರ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಆತ ತೋರಿಸಿರುವಂತಹ ಜಾಗಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರಬಹುದು. ಅದು ಒಂದೇ ಏನು ಡಿಗ್ ಮಾಡಿದ್ರು ಅದಕ್ಕಿಂತ ಆಳ ಇರ್ಬೋದು ಆ ಬಾಡಿಗಳು, ಇಲ್ಲ ಅಂತ ಹೇಳಿದ್ರೆ ಅಕ್ಕಪಕ್ಕ ಇರ್ಬೋದು. ಸೊ ಈ ರೀತಿ ಏನಾದರೂ ಅಂದರೆ ವ್ಯತ್ಯಾಸಗಳಾಗಿರ್ಬೋದು. ಸೊ ಅದನ್ನು ಹುಡುಕಾಡೋದಕ್ಕೋಸ್ಕರ 1ನೇ ಪಾಯಿಂಟಿಂದ 12ನೇ ಪಾಯಿಂಟ್ವರೆಗೂ ಕೂಡ ಇದನ್ನು GPR ಅನ್ನೇ ಬಳಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ವಕೀಲರ ಡಿಮ್ಯಾಂಡ್ ಕೂಡ ಇತ್ತು. ಈಗ SIT ಕೂಡ ಅದನ್ನು ಪುರಸ್ಕರಿಸಿರುವಂಥದ್ದು. ಸೊ ಅದಕ್ಕೋಸ್ಕರ ಇದನ್ನು ಜೀವಂತವಾಗಿ ಇಟ್ಕೊಂಡಿದೆ ಅನ್ನೋ ವಿಚಾರ ಈಗ TV9ಗೂ ಕೂಡ ಉನ್ನತ ಮೂಲಗಳಿಂದ ತಿಳಿದು ಬಂದಿರೋಂಥದ್ದು.
ಓಕೆ,
ಅಂದರೆ ಇಲ್ಲಿ ಪ್ರಮುಖವಾಗಿ ನೋಡಬೇಕು ಏನು ನೋಡೋದಾದರೆ ಈ ಒಂದು GPR ಮಷೀನನ್ನು ತರಿಸುವಂಥ ಪ್ರೋಸೆಸ್ ನಿಧಾನ ಇರೋದ್ರಿಂದ ಕೆಲವೊಂದು ಮೀಟಿಂಗ್ಗಳು, ಸೊ ಇದರ ಒಪಿನಿಯನ್ಸು, ಇದರ ಪರ ವಿರೋಧ ಮತ್ತು ಏನೇನು ಇದರಿಂದ ಈ ಒಂದು ಮಷೀನನ್ನು ಬಳಸೋದ್ರಿಂದ ಸೊ ಏನು ಲಾಭಗಳಾಗ್ಬೋದು, ಯಾವ ರೀತಿ ಇದನ್ನು ವರ್ಕೌಟ್ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳು ನಡೆದಿರೋ ಅಂಥದ್ದು.
ಎಸ್ ಪೃಥ್ವಿ,
ಮತ್ತು ಅದನ್ನ ಬಳಸೋದಾದ್ರೂ ಹೇಗೆ ಬಳಸಬೇಕು, ಮಳೆ ಕೂಡ ಇರೋದ್ರಿಂದ ಅದು ಯಾವ ರೀತಿ ಬಳಸಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಈ ಮೀಟಿಂಗ್ನಲ್ಲೆಲ್ಲ ಡಿಸೈಡ್ ಆಗಿರೋ ಅಂಥದ್ದು. ಮಧುಶ್ರೀ.
ಧನ್ಯವಾದ ಪೃಥ್ವಿ ಅಶೋಕ್ ತಮ್ಮ ಮಾಹಿತಿಗಾಗಿ.